ಸಮಸ್ತ ಕರ್ನಾಟಕದ ಜನತೆಗೆ ಬಲಿಪಾಡ್ಯಮಿ, ನರಕ ಚತುರ್ದಶಿ ಹಾಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಜೆ.ಕೆ ಗ್ರೌಂಡ್ನಲ್ಲಿ ಕಳೆದ 15 ವರ್ಷದಿಂದ ಪಟಾಕಿ ಸ್ಟಾಲನ್ನ ಮೈಸೂರು ನಗರದ ಜನತೆಗೋಸ್ಕರ ಪ್ರಾರಂಭ ಮಾಡಿದ್ದೀವಿ. ಈಗ ಮಕ್ಕಳು ಮೇಯ್ನು ದೀಪಾವಳಿ ಮಾಡೋದು ಮಕ್ಕಳಿಗೋಸ್ಕರ. ಹಾಗಾಗಿ ಮಕ್ಳಿಗೆ ದೊಡ್ಡವ್ರ ಪೋಷಕರು ಕರ್ಕೊಂಬಂದಾಗ ಮಕ್ಕಳಿಗೆ ಯಾವ ರೀತಿಯ ಪಟಾಕಿ ಬೇಕು ಅಂದರೆ ಸುರ್ಸುರು ಬತ್ತಿ, ಚಿಕ್ಕ ಪಾಪಪ್ಪು ಮತ್ತು ಚಕ್ರಗಳು, ಆ ಥರದ್ದು ಮಾತ್ರ ಪಟಾಕಿ ಹೊಡಿಬೇಕು. ದೊಡ್ಡವರು ಬಾಂಬು, ರಾಕೆಟ್ ಆ ಥರ ಹೊಡ್ಕೊಳ್ಳಿ. ಮಕ್ಕಳದು ಸೇಫ್ಟಿ ನೋಡ್ಕೋಬೇಕು, ಮೇಯ್ನಾಗಿ ಕಣ್ಣದು ಸೇಫ್ಟಿ ನೋಡ್ಕೋಬೇಕು. ಹಾಗಾಗಿ ಮಕ್ಕಳಿಗೆ ಪೋಷಕರು ಬಂದಾಗ ನಾವು ಕೂಡ ಅದನ್ನೇ ಸಲಹೆ ಕೊಡ್ತಾ ಇರೋದು, ನೀವು ಆದಷ್ಟು ಮಕ್ಕಳಿಗೆ ಸುರ್ಸುರು ಬತ್ತಿ ಆ ಥರದ್ನೇ ಸೌಂಡ್ಲೆಸ್ ಪಟಾಕಿ ಹೊಡೀರಿ ಅಂತಲೇ ಹೇಳ್ತಾ ಇದ್ದೀವಿ. ದೊಡ್ಡವರು ಅದು ಅವ್ರ ಚಾಯ್ಸು, ಅವ್ರಿಗೆ ತಿಳುವಳಿಕೆ ಇರೋದ್ರಿಂದ ಅವ್ರು ಯಾವ್ದು ಬೇಕೋ ಅದನ್ನು ಹೊಡಿತಾ ಇದ್ದಾರೆ. ನಾವು ಆದಷ್ಟು ಮಕ್ಕಳಿಗೆಲ್ಲ ಪರಿಸರದ ಹಸಿರು ಪಟಾಕಿಗಳನ್ನೇ ತಗೊಂಡು ಮಕ್ಕಳಿಗೆ ಯಾವುದು ಸೇಫ್ಟಿ ಮೆಜರ್ಮೆಂಟ್ ಇದೆ ಆ ಪಟಾಕಿನೇ ಕೊಂಡ್ಕೊಳ್ಳಿ ಅಂತೇಳಿ ಅಡ್ವೈಸ್ ಮಾಡ್ತಾ ಇದ್ದೀವಿ. ಖಂಡಿತವಾಗ್ಲೂ ಸರ್ಕಾರದ ನಿರ್ದೇಶನ ಏನಿದೆ, ಸರ್ಕಾರದ ಆದೇಶವನ್ನು ಪಾಲನೆ ಮಾಡ್ಕೊಂಡೇ ಪಟಾಕಿ ಅಂಗಡಿಗಳನ್ನ ಸ್ಟಾಲ್ ಮಾಡೋದು. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಅವ್ರು ಪರ್ಮಿಷನ್ ಕೊಡಲ್ಲ. ಅವ್ರಿಗೆ ಎಲ್ಲ ರೀತಿಯ ರೈಟ್ಸ್ ಇದೆ, ಅವ್ರು ಯಾವಾಗ ಬೇಕಾದರೂ ಬಂದ್ ಮಾಡ್ಬೋದು. ಆ ಥರ ರೂಲ್ಸ್ನ ವೈಲೇಟ್ ಮಾಡಿದರೆ ಯಾವಾಗ ಬೇಕಾದ್ರೂ ಬಂದ್ ಮಾಡೋ ಅವಕಾಶ ಅವ್ರಿಗಿದೆ. ಹಾಗಾಗಿ ಎಲ್ಲ ಬಂದಿದ್ದಾರೆ, ಆಫೀಸರ್ಸ್ ಎಲ್ಲ ಬಂದಿದ್ದಾರೆ, ಬಂದೆಲ್ಲ ಇನ್ಸ್ಟ್ರುಮೆಂಟ್ ಕೊಟ್ಟು ಹೋಗಿದ್ದಾರೆ. ಅವ್ರು ಏನೇ ಇನ್ಸ್ಟಾಲ್ಮೆಂಟ್ ಕೊಟ್ಟರು ಅದೇ ಪ್ರಕಾರ ನಾವು ಅಂಗಡಿನ ಒಂದು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಾನು ಅದನ್ನೇ ಹೇಳೋದು, ನಾನು ಪೋಷಕರು ಮುಂದೆ ನಿಂತ್ಕೊಂಡು ಪಟಾಕಿ ಹೊಡ್ಸೋದೇ ಇದಕ್ಕೆ ಪರಿಹಾರ, ಬೇರೆ ಏನಿಲ್ಲ. ಅವ್ರ ಮಕ್ಳನ್ನ ಅವ್ರ ಪಾಡಿಗೆ ಅವ್ರು ಬಿಟ್ಟು ಒಳಗಡೆ ಟಿವಿ ನೋಡೋದು ಮತ್ತೊಂದು ನೋಡೋದು, ಈಗೆಲ್ಲ ಮ್ಯಾಚ್ ನಡೀತಾ ಇದೆ. ಆ ಥರ ಏನಾರು ಅವ್ರು ಕೂತ್ಕೊಂಡು ಮಕ್ಕಳು ಪೋಷಕರನ್ನ ಮೈ ಮರೆತ್ರೆ ಮಕ್ಕಳಿಗೆ ಅನಾಹುತ ಕಟ್ಟಿಟ್ಬುತ್ತಿ. ಹಾಗಾಗಿ ಅವರು ಮಕ್ಕಳು ಹೊಡೆಸ್ಬೇಕಾದ್ರೆ ಪೋಷಕರು ಖಂಡಿತವಾಗ್ಲೂ ಜೊತೆಯಲ್ಲಿ ನಿಂತಿದ್ದು ಪಟಾಕಿ ಹೊಡೆಸಿ ದೀಪಾವಳಿನ ಆಚರಿಸ್ಬೇಕಂತ ನಾನು ಕೇಳ್ಕೊತೀನಿ. ಖಂಡಿತವಾಗ್ಲೂ ಕೂಡ ಖರ್ಚು ವೆಚ್ಚ ಜಾಸ್ತಿ ಆಗಿದೆ, ಪ್ರತಿ ವರ್ಷ 15% ಜಾಸ್ತಿ ಐತೆ. ಗ್ರಾಹಕರು ಅದು ಹೋದ ವರ್ಷ ಇಷ್ಟಿತ್ತು, ಅದು ವಾದ ವಿವಾದ ನಡೀತಾನೆ ಇರ್ತದೆ. ಆದರೂ ಕೂಡ ನಾವು ಕನ್ವಿನ್ಸ್ ಮಾಡಿ ಎಲ್ಲ ರೇಟ್ನು ಹೋಲಿಕೆ ಮಾಡಿ ಹೇಳಿ ವ್ಯಾಪಾರವನ್ನು ಮಾಡ್ತಾಯಿದ್ದೀವಿ. ಆದಷ್ಟು ಗ್ರಾಹಕರು ಅವ್ರಿಗೆ ಎಷ್ಟು ಬೇಕು ಜಾಸ್ತಿ ತಗೋತಿದ್ರು, ಸ್ವಲ್ಪ ಒಂದು 10-20% ಕಡಿಮೆ ಮಾಡಿ ಹಬ್ಬವಂತೂ ಆಚರಿಸ್ತಾ ಇದ್ದಾರೆ. ತಪ್ಪಲ್ಲಿ ಪ್ರತಿಯೊಬ್ಬರು ಹಬ್ಬ ಆಚರಿಸ್ತಾ ಇದ್ದಾರೆ. ನಮ್ಮದು ಇಲ್ಲಿ 14ನೇ ನಂಬರ್ ಸ್ಟಾಲು ಜೆ.ಕೆ ಗ್ರೌಂಡಲ್ಲಿದೆ. ನಾವು ಕಳೆದ 15 ವರ್ಷದಿಂದ ಇದೇ ಜಾಗದಲ್ಲಿ ಪಟಾಕಿ ವ್ಯಾಪಾರ ಮಾಡ್ತಾ ಇದ್ದೀವಿ. ನಮ್ಮ ರೆಗ್ಯುಲರ್ ಕಸ್ಟಮರ್ ಜಾಸ್ತಿನೇ ಇದ್ದಾರೆ. ಈ ಸಲ ನ್ಯೂ ಪ್ಯಾರಡೈಸ್ ಅಂತ ಒಂದು ಮಾಡಲ್ ಬಂದಿದೆ. ಬಾಕಿದೆಲ್ಲ ವರ್ಷ ವರ್ಷ ನಮ್ಮದೆಲ್ಲ ಸ್ಟ್ಯಾಂಡರ್ಡೇ ಜಾಸ್ತಿ. ಅದು ಬಿಟ್ಟರೆ ಸಾಯಿರಾಮ್ ಅಂತ ಇದೆ. ನಾವು ಆದಷ್ಟು ಮಕ್ಳಿಗೂ ಐಟಮ್ಸೇ ಜಾಸ್ತಿ ಇದು ಮಾಡೋದು. ಗ್ರಾಹಕರಿಗೆ ನಾನು ಏನು ಹೇಳೋದು ಅಷ್ಟೇ, ಬೆಲೆ ಹೊರೆ ಆದರೂ ಕೂಡ ವರ್ಷಕ್ಕೊಂದ್ಸಲ ಆಚರಣೆ ಮಾಡಲೇಬೇಕಾಗಿರೋದಂಥ ನಮ್ಮ ಸಂಪ್ರದಾಯನ ನಿಮಗೆ ಎಷ್ಟು ಆರ್ಥಿಕವಾಗಿ ಎಷ್ಟು ಶಕ್ತಿ ಇದೆ ಅದರ ಅನುಸಾರವಾಗಿ ಕೊಂಡು ಆಚರಣೆ ಮಾಡಿ ಅಂತ ನಾನು ರೈತರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಹೇಮಂತ್ ಅಂತ.